ರವೀಂದ್ರ ಭಟ್ ಹೇಳು ಈಗ ವರದಿಗಾರರು ಅಂತೇನಿಲ್ಲ ಎಲ್ರು ವರದಿಗಾರಿಯಾಗ್ಬಿಟ್ಟರು ವರದಿಗಾರರಿಗೆ ಆಗ್ಬಿಟ್ಟಿದ್ದಾರೆ ಎಲ್ಲಿಗಿಂತ ಮುಖ್ಯವಾಗಿ ಈ ಫೇಕ್ ನ್ಯೂಸ್ ಅಂತ ಹಿಂಗಿಲ್ಲ ಸುದ್ದು ಸುಳ್ಳು ಅಲ್ಲ ಸುಳ್ಳು ಸುದ್ದಿ ತಡಿದೇವು ಅಂದರೆ ಪ್ರಜಾಪ್ರಭುತ್ವ ಸಂವಿಧಾನದ ಮೌಲ್ಯಗಳು ಸಾಮಾಜಿಕ ಮೌಲ್ಯಗಳು ಇವೆಲ್ಲವೂ ಕೂಡ ಉಳಿಯಕ್ಕೆ ಕಷ್ಟ ಆಗ್ತದೆ ಜೊತೆಗೆ ಕುವೆಂಪು ಅವ್ರು ಹೇಳೋದ್ರಲ್ಲ ನಮ್ಮ ಸಮಾಜ ಶಾಂತಿಯ ತೋಟ ಆಗ್ಬೇಕು ಅಂತ ಹೇಳಿದ್ರಲ್ಲ ಸುಳ್ಳು ಸುದ್ದಿಗಳು ಇಷ್ಟು ಮಟ್ಟಿಗೆ ಅರ್ತವೆ ಅಂತಂದ್ರೆ ಧಾರ್ಮಿಕ ಸಾಮಾಜಿಕ ವಿಚಾರಗಳು ಘರ್ಷಣೆಗಳು ಪ್ರಾರಂಭ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ ಇದು ಆಗ್ತಕ್ಕಂಥದ್ದು ಅನಾಹುತ ಯಾರಿಗೆ ನಮ್ಮ ಸಮಾಜಕ್ಕೆ ಅಥವಾ ನಮ್ಮ ಜೊತೆ ಇರುವಂತ ಅದಕ್ಕೋಸ್ಕರ ಸುಳ್ಳು ಸುದ್ದಿ ಅದನ್ನು ನಿರ್ಮಾಣ ಮಾಡತಕ್ಕಂಥದ್ದು ಯಾರಿಗೂ ಸೋಬೇತ ಅದಕ್ಕೋಸ್ಕರ ಬೇಕಾಗ್ತದೆ ರವೀಂದ್ರ ಭಟ್ರು ಬಹಳ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅದನ್ನ ನಾವೆಲ್ಲರೂ ಮಾಡಬೇಕು ಈಗ ಸುಳ್ಳು ಸುದ್ದಿ ಅದನ್ನ ನಿರ್ಮಾಣ ಮಾಡೋರು ಅರಡಿಸೋರು ಅದನ್ನ ಬೆಳೆಸ್ತಕ್ಕಂಥವ್ರು ಬರೀ ಪತ್ರಕರ್ತರೇ ಅಂತ ಅಲ್ಲ ಏನೇ ಕೂಡ ಮಾಡ್ಬಿಡ್ತಾರೆ ಅದಕ್ಕೆ ನಾವು ಇವತ್ತು ಜ್ಞಾಪ್ ಕಟ್ ಈ ಗಾರ್ಡಿಯನ್ ಪತ್ರಿಕೆಯ ಸಂಪಾದಕರಲ್ಲಿ ಇದ್ದಂತ ಸಿಪಿ ಕಾಟ್ ಅವರು ಒಂದು ಮಾತು ಹೇಳ್ತಾರೆ ಫ್ಯಾಕ್ಟ್ಸ್ ಆರ್ ಸೀಕ್ರೆಟ್ ಫ್ಯಾಕ್ಟ್ಸ್ ಆರ್ ಸೀಕ್ರೆಟ್ ಕಮಿಟಿ ಇಸ್ ಫ್ರೀ ಫ್ಯಾಕ್ಟ್ಸ್ ಆರ್ ಸೀಕ್ರೆಟ್ ಕಮಿಟಿ ಇಸ್ ನನಗೆ ಸಂವಿಧಾನ ಕೊಟ್ಟಿದೆ ಫ್ರೀಡಮ್ ಆಫ್ ಸ್ಪೀಚ್ ಕೊಟ್ಟಿದೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಕೊಟ್ಟಿದೆ ಇರಲೇಬೇಕು ಪ್ರಜಾತಂತ್ರ ಯಶಸ್ವಿ ಆಗ್ತಕ್ಕಂದ್ರೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಈ ಮೂರು ಅಂಗಗಳು ಸಮತೋಲನದಿಂದ ಕೆಲಸ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿದಿತ್ತು ಸಾಧ್ಯ ಅದ್ರ ಜೊತೆಗೆ ನಾಲ್ಕನೇ ಸ್ತಂಭ ಪತ್ರಿಕಾ ಅಂತ ಹೇಳ್ತಾರೆ ಇವು ಇವಕ್ಕೆ ಅಪಾಯ ಬಂದರೆ ಸಮಾಜಕ್ಕೆ ಅಪಾಯ ಬಂದ ನಾನು ಸಂವಿಧಾನದಲ್ಲಿ ನಾನು ಕೇಳ್ ಪ್ರಜಾಪ್ರಭುತ್ವದಲ್ಲಿ ನಾನು ಕೇಳ್ ಮತ್ತು ಪತ್ರಿಕಾ ರಂಗದಲ್ಲಿ ಕೂಡ ಅದಕ್ಕೆ ನೆಹರೂರವರು ಒಂದು ಮಾತು ಹೇಳ್ತಾರೆ ಈ ಪತ್ರಿಕಾ ರಂಗ ಇದೆಯಲ್ಲ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದಕ್ಕೆ ಯಾವ ನಿರ್ಬಂಧನೂ ಕೂಡ ಏರಬಾರದು ಅವು ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಯಾವ ನಿರ್ಬಂಧನೂ ಇರಬಾರದು ಯಾಕಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಆಳವಾದಂತ ನಂಬಿಕೆಯನ್ನು ಇಟ್ಕೊಂಡಿದವರು ನೆಹರೂ ಈಗಾಗಲೇ ಮಹಾದೇವಪ್ಪನವರು ಮಾತಾಡಿದ್ದಾರೆ ಹೇಗೆ ಮಹಾತ್ಮ ಗಾಂಧೀಜಿಯವರು ಅಂಬೇಡ್ಕರ್ ಅವರು ಪತ್ರ ಕೆಲಸ ಮಾತಾಡಿದರೆ ನಾನು ಅದ್ರ ಬಗ್ಗೆ ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ ಇವತ್ತು ಸುಳ್ ಸುದ್ದಿ ಎಷ್ಟು ಅಪಾಯ ಆಗ್ತದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಮಾಹಿತಿ ಒಂದ್ಸರಿ ನಾನು ಅಸೆಂಬ್ಲಿನಲ್ಲಿ ಮಾತಾಡ್ತಾ ಯಡಿಯೂರಪ್ಪನವರು ಹೇಳಿದಂತ ಕೌನ್ಸಿಲ್ ನಲ್ಲಿ ಹೇಳಿದಂಥ ಮಾತುಗಳನ್ನು ಉಲ್ಲೇಖ ಅದು ಏನಪ್ಪ ಅಂತಂದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಆಗ ನಮ್ಮ ಉಗ್ರಪ್ಪನವರು ಕೌನ್ಸಿಲ್ ಮೆಂಬರ್ ಆಗಿದ್ರು ಅವರು ಪ್ರಶ್ನೆ ಕೇಳ್ತಾರೆ ಯಡಿಯೂರಪ್ಪನವರ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ರೈತರು ಬಹಳ ಕಷ್ಟದಲ್ಲಿದ್ದಾರೆ ಮನ್ನಾ ಮಾಡಿ ಹೇಳದವ್ರು ಯಡಿಯೂರಪ್ಪನವರು ಪ್ರಶ್ನೆ ಕೇಳಿದವರು ಉಗ್ರಪ್ಪನವರು ಅದಕ್ಕೆ ಉತ್ತರ ಏನ್ ಹೇಳ್ತಾರೆ ಅವರು ಉಗ್ರಪ್ಪ ಯಡಿಯೂರಪ್ಪನವ್ರು ನಾನು ಸಾಲ ಮನ್ನಾ ಮಾಡೋಕ್ಕೆ ನಮ್ಮ ಸರ್ಕಾರದಲ್ಲಿ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ಗಳು ಇಲ್ಲ ಕೌನ್ಸಿಲ್ ರೆಕಾರ್ಡ್ ಅಲ್ಲಿ ಇವತ್ತು ಕೂಡ ಇದೆ ಆದ್ರೆ ಪತ್ರಿಕೆಗಳಲ್ಲೆಲ್ಲ ಏನ್ ಬಂತು ಅಂತಂದ್ರೆ ನಾನು ಹೇಳೋ ರೀತಿ ಬಂದ್ಬಿಡ್ತು ಸೋಷಿಯಲ್ ಮೀಡಿಯಾದಲ್ಲಿ ಹ ಸಾರಿ ಪತ್ರಿಕೆಯಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಇವೆಲ್ಲ ನಾನು ಹೇಳಿದೆ ಅಂತ ಮತ್ತೆ ಅದನ್ನ ಇದಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಜೋಡಿಸ್ಬಿಡ್ತು ಇದರಿಂದ ಅನಾಹುತ ಆಗದೆ ಯಾರಪ್ಪ ಅರಿಕೋತಿ ಮಾಟ ಕರಿಬೇಕಾ ಸಾರಿ ಕೇಳ ನಾವು ಇತ್ತು ಮಾಟಡಕ್ಕೆ ಹೋಗಲ್ಲ ಮಾಟಡದು ಬಹಳಷ್ಟು ಮಾಟಡಬಹುದು ಆದರೆ ದಿನ ನಿಮ್ಮ ಟಿವಿ ಚಾನೆಲ್ಗಳಲ್ಲಿ ಇಲ್ಲಿ ನಲಿ কুমারಿಗಳ ಆ ಗಡೆ ಇತ್ತು ಜಗಳನೆ ಬಿಡಿಗೆ ಸಾಧ್ಯತೆನೋ ಬಿಡೋ ಜಗಳ ಅದಕ್ಕೆ ಯಾವಾದ್ರು ಕೂಡ ಸತ್ಯ ಜನರಿಗೆ ಹೇಳ್ತಕ್ಕಂಥ ಕೆಲಸ ಅದಕ್ಕೆ ನಾವು ಈಗ ಇವೆಲ್ಲ ಮಾಡಿದೀವಿ ಫ್ಯಾಕ್ ಚೆಕ್ ಅಂತೇಳಿ ಪೊಲೀಸ್ ಸ್ಟೇಷನ್ ಇವೆಲ್ಲ ಮಾಡ್ತಾ ಇದೀವಿ ಬಟ್ ಕಾನೂನಿಂದ ಇವೆಲ್ಲ ನಿಲ್ಸಕ್ಕಾಗಲಿ ಬಹಳ ಕಾನೂನುಗಳಿದಾವೆ ನಮ್ಮ ದೇಶದಲ್ಲಿ ಅಪರಾಧಗಳು ನಿಲ್ಸಕ್ಕಾಗಿದೆಯ ಅನೇಕ ಕಾನೂನುಗಳಿದಾವೆ ಇನ್ಸೈಟ್ ಆಗಿದೆ ಫ್ಯಾಕ್ಟ್ ಚೆಕ್ ಅಂತೇಳಿ ಹೇಳಿ ಟೆಕ್ನಿಕಲ್ ಆಗಿ ಮಾಡಿದ್ವಿ ಫ್ಯಾಕ್ಟ್ಸ್ ಆರ್ ಸೀಕ್ರೆಟ್ ಕಾಮಿಟ್ ದಿಸ್ ಟ್ರೀ ಅದಕ್ಕೆ ಬತ್ತವಾಗಿ 2021 ಅದರ ಸೋಸಲ್ ಇವತ್ತು ಎಷ್ಟು ವೇಗವಾಗಿ ಬೆಳೆಯತದೆಂದ್ರೆ ಈ ಡಿಜಿಟಲ್ ಯುಗದಲ್ಲಿ ਅਹਿਸ਼ਤ ਵੀਗੋਗ ਬਿਲਤਿਦਾ ਅਸ਼ਟੀਵੀਗੋਗੀ ਫੇਕ ਨਿਊਜ਼ ਕੋਲੋਂ ਦਿਖਤਦਾ ਹੈ ਅੱਜ ਕਿਤਾ ਸਭ ਤੋਂ ਜ਼ਿਆਦਾ ਉਹਨਾਂ ਨੂੰ ਤਨਬੋ ਅਕਾਦਮੀ ਦੀ ਮਸ਼ਹੂਰ ਹੈ ਕਿਉਂਕਿ ਜਾਨਸ਼ਤੇ ਬੋਲਦੇ ਦਾਇਮਾਨੀ ਅਦਲਾ ਨਿਊਜ਼ ਟੈਕੰਦ ਐਕਤ ਅਦਰੇ ਵਿਅਕਤੀ ਤੇਜੋਗੋਦੀ ਆਗਤ ਸਮਾਜ ਦਾ ਤੇਜੋਗੋਦੀ ਆਗਤ ਅਲਿਨ ਆ ಖಾಲಿ ಆಗ್ತಕ್ಕಂಥದ್ದು ನಮಗೆ ಸಮಾಜದಲ್ಲಿರ್ತಕ್ಕಂಥ ನಮ್ಗೆ ಸೊ ಆ ದಿಕ್ಕಿನಲ್ಲಿ ನೀವೆಲ್ಲರೂ ಕೂಡ ಇಂಥ ಪತ್ರಿಕಾ ದಿನಾಚರಣೆ ದಿನ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ನಾವೆಲ್ಲರೂ ಸುದ್ದಿ ತಯಾರಿಕೆಗೆ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡೋಣ ಅದೇ ನಾವು ಜನರಿಗೆ ಕೊಡ್ತಕ್ಕಂಥ ಸಂದೇಶ ಆಗಬೇಕು ಈ ಪತ್ರಿಕಾ ದಿನಾಚರಣೆ ದಿನ ಇಂಥ ಸಂದೇಶಗಳನ್ನು ಜನರಲ್ಲಿ ಕೊಟ್ಟು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಸುದ್ದಿಯಿಂದ ಆಗ್ತಕ್ಕಂಥ ಅನಾಹುತಗಳನ್ನು ಸಮಾಜದ ಮೇಲೆ ಬೀಳ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಮಾತು ನಾವು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮಗೆ ಮೈಸೂರು ಜಿಲ್ಲೆಯಲ್ಲಿ ಪತ್ರಿಕಾ ಭವನ ನಿರ್ಮಾಣ ಮಾಡಲಿಕ್ಕೆ ಸ್ವಲ್ಪ ಹಣ ಅಂತ ಹೇಳಿಲ್ಲ ಹೇಳಿಲ್ಲ ನೀವು ಹೇಳುತ್ತೆವು ನನಗೆ ಗೊತ್ತಾಗಲಿಲ್ಲ ಎಷ್ಟು ಹೆಚ್ಚಾಗಿ ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ಕೊಡೋಣ